ಹಲೋ, ಹೆಲ್ತಿ ಹೆವೆನ್ ಹಬ್ಗೆ ಸುಸ್ವಾಗತ. ನಾನು ಟಿ.ವಿ. ರಾಮಮೂರ್ತಿ, ನಿಮ್ಮ ಸಮರ್ಪಿತ ತೂಕ ಪರಿವರ್ತನೆ ತರಬೇತುದಾರ. ನಿಮ್ಮಂತಹ ಕಾರ್ಯಕರ್ತ, ಕಾರ್ಯನಿರತ ವೃತ್ತಿಪರರು ಮತ್ತು ಆರೋಗ್ಯ ಹುಡುಕುವವರಿಗೆ ಸಮರ್ಥನೀಯ ತೂಕ ನಷ್ಟ ಮತ್ತು ಆರೋಗ್ಯಕರತೆಯನ್ನು ಸಾಧಿಸಲು ಇರುವ ಅಡೆತಡೆಗಳನ್ನು ನಿವಾರಿಸಲು ನಾನು ಇಲ್ಲಿದ್ದೇನೆ. ಜೀವನಶೈಲಿ. ಹೆಲ್ತಿ ಹೆವೆನ್ ಹಬ್ನಲ್ಲಿ ನಮ್ಮ ಧ್ಯೇಯವು ಸ್ಪಷ್ಟವಾಗಿದೆ: ನಿಮ್ಮ ಅನನ್ಯ ಸವಾಲುಗಳನ್ನು ಪರಿಹರಿಸುವ ವೈಯಕ್ತೀಕರಿಸಿದ ಪೌಷ್ಟಿಕಾಂಶದ ತರಬೇತಿಯೊಂದಿಗೆ ನಿಮ್ಮನ್ನು ಸಬಲಗೊಳಿಸುವುದು-ಅದು ಕಡಿಮೆ ಶಕ್ತಿಯಾಗಿರಲಿ, ವ್ಯಾಯಾಮಕ್ಕೆ ಸಮಯದ ಕೊರತೆಯಾಗಿರಲಿ ಅಥವಾ ಆರೋಗ್ಯಕರ ಅಭ್ಯಾಸಗಳನ್ನು ನಿರ್ವಹಿಸುವಲ್ಲಿ ಹೆಣಗಾಡುತ್ತಿರಲಿ. ಆರೋಗ್ಯ ಸವಾಲುಗಳ ಮೂಲ ಕಾರಣ. ನಾವು ಎದುರಿಸುತ್ತಿರುವ ಅನೇಕ ಆರೋಗ್ಯ ಸವಾಲುಗಳು ಕಳಪೆ ಆಹಾರ ಮತ್ತು ಆಯ್ಕೆಗಳು, ದಿನಚರಿಗಳಂತಹ ಆಳವಾದ ಸಮಸ್ಯೆಗಳಿಂದ ಬರುತ್ತವೆ. ಈ ಅಂಶಗಳು ನಿಧಾನಗತಿಯ ಪ್ರಗತಿ, ಪ್ರೇರಣೆಯ ಕೊರತೆ ಮತ್ತು ಹಿಂದಿನ ಪ್ರಯತ್ನಗಳಿಂದ ಹತಾಶೆಯಂಥ ಸಮಸ್ಯೆಗಳಿಗೆ ಕಾರಣವಾಗುತ್ತವೆ. ತೂಕ ಇಳಿಸಿಕೊಳ್ಳಲು ಆರೋಗ್ಯ ಸವಾಲುಗಳಿಗೆ ಪರಿಹಾರ. ಪರಿಹಾರವು ಸರಳವಾದರೂ ಶಕ್ತಿಯುತವಾಗಿದೆ. ವೈಯಕ್ತೀಕರಿಸಿದ ಪೌಷ್ಟಿಕಾಂಶದ ತರಬೇತಿಯೊಂದಿಗೆ ನಿಮ್ಮ ಬಿಡುವಿಲ್ಲದ ಜೀವನಕ್ಕೆ ಮನಬಂದಂತೆ ಹೊಂದಿಕೊಳ್ಳುವ ಯೋಜನೆಯನ್ನು ನಾವು ರೂಪಿಸುತ್ತೇವೆ. ತೀವ್ರವಾದ ಆಹಾರಗಳು ಅಥವಾ ಬಳಲಿಕೆಯ ಜೀವನಕ್ರಮಗಳಿಲ್ಲದೆ ಈ ವಿಧಾನವು ನಿಮಗೆ ಹೆಚ್ಚುವರಿಯಾಗಿ ಹೊರಬರಲು ಸಹಾಯ ಮಾಡುತ್ತದೆ ಕಿಲೋಗಳು, ಆದರೆ ನಿಮ್ಮ ಶಕ್ತಿ ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ಹೆಚ್ಚಿಸುತ್ತದೆ. ಇದರೊಂದಿಗೆ ಕೊನೆಗೊಳ್ಳಿ. ನಿಮ್ಮ ಜೀವನವನ್ನು ಪರಿವರ್ತಿಸಲು ಸಿದ್ಧರಿದ್ದೀರಾ? ಆರೋಗ್ಯಕರ ಹೆವೆನ್ ಹಬ್ನಲ್ಲಿ ನಮ್ಮೊಂದಿಗೆ ಸೇರಿಕೊಳ್ಳಿ.